ಹಲೋ ಗೈಸ್, ಅಂತರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ವಿಂಡೀಸ್ನ ಸ್ಟಾರ್ ಬೌಲರ್ ಇನ್ನು ಯಾರು ಹಾಗಾದರೆ ಆ ಒಂದು ಬೌಲರ್ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದ ಬೆಸ್ಟ್ ಬೌಲರ್ ಯಾರು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಂಡೀಸ್ನ ಸ್ಟಾರ್ ಬೌಲರ್ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ Shanan Gabriel. Shanan Gabriel ಹನ್ನೆರಡು ವರ್ಷಗಳ ಕ್ರಿಕೆಟ್ ಬದುಕಿಗೆ ಇಂದು ವಿದಾಯ ಹೇಳಿದ್ದಾರೆ. ಇನ್ನು ಅವರ ಒಂದು ರೆಕಾರ್ಡ್ ನೋಡಿದರೆ ಇನ್ನು ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಐವತ್ತೊಂಬತ್ತು ಮ್ಯಾಚಿಂದ ನೂರ ನಾಲ್ಕು ಇನ್ನಿಂಗ್ಸ್ ಆಡಿರುವ ಇವರು ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಬಾಲ್ ಮಾಡಿದ್ದಾರೆ. ಅದೇ ಥರ ಐದು ಸಾವಿರದ ಮುನ್ನೂರ ನಲವತ್ತೆಂಟನ್ನು ಬಿಟ್ಟು ಕೊಟ್ಟಿರುವ ಇವರು ಒನ್ ಸಿಕ್ಸ್ಟಿ ಸಿಕ್ಸ್ ವಿಕೆಟ್ ಪಡೆದಿದ್ದಾರೆ. ಇನ್ನು ಬೆಸ್ಟ್ ಬಾಲಿಂಗ್ ಇನ್ನಿಂಗ್ಸ್ ನೋಡಿದರೆ ಅರವತ್ತೆರಡಕ್ಕೆ ಎಂಟು ವಿಕೆಟ್ ಪಡೆದಿದ್ದು ಇವರ ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಇನ್ನು ಒಡಿಐ ಫಾರ್ಮೆಟ್ನಲ್ಲಿ ಇಪ್ಪತ್ತೈದು ಪಂದ್ಯದಿಂದ ಇವರು ಒಂದು ಸಾವಿರದ ಒಂದೂರ ನಲವತ್ತೆಂಟು ಬಾಲ್ ಮಾಡಿದ್ದಾರೆ. ಅದೇ ಥರ ಒಂದು ಸಾವಿರದ ಒಂದೂರ ಮೂವತ್ತ್ನಾಲ್ಕು ರನ್ ಕೊಟ್ಟಿರುವ ಇವರು ಮೂವತ್ತ ಮೂರು ವಿಕೆಟ್ ಪಡೆದಿದ್ದಾರೆ. ಇನ್ನು ಬೆಸ್ಟ್ ಬಾಲಿಂಗ್ ನೋಡಿದರೆ ಹದಿನೇಳಕ್ಕೆ ಮೂರು ವಿಕೆಟ್ ಪಡೆದಿದ್ದು ಒಡಿಐನಲ್ಲಿ ಬೆಸ್ಟ್ ಬಾಲಿಂಗ್ ಆಗಿದೆ. ಇನ್ನು ಟಿ ಟ್ವೆಂಟಿಯಲ್ಲಿ ಕೇವಲ ಎರಡೇ ಪಂದ್ಯ ಆಡಿರುವ ಇವರು ನಲವತ್ತೆರಡು ಬೌಲ್ ಮಾಡಿದ್ದಾರೆ. ಅದೇ ಥರ ಇಲ್ಲಿ ಐವತ್ತಾರು ರನ್ ಕೊಟ್ಟಿರುವ ಇವರು ಮೂರು ವಿಕೆಟ್ ಪಡೆದಿದ್ದಾರೆ. ನಲವತ್ತ್ನಾಲ್ಕಕ್ಕೆ ಮೂರು ವಿಕೆಟ್ ಪಡೆದಿದ್ದು ಒಡಿಐನಲ್ಲಿ ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಅಂದರೆ ಇಂದು ವಿಂಡೀಸ್ನ ಕ್ರಿಕೆಟ್ ಫಾರ್ಮೆಟ್ಗೆ ಇವರು ವಿದಾಯ ಹೇಳಿದ್ದಾರೆ. ಅಂದರೆ ವಿಂಡೀಸ್ ತಂಡಕ್ಕೆ ಸ್ಟಾರ್ ಬೌಲರ್ ಅಂತಲೇ ಫೇಮಸ್ ಆಗಿದ್ದರು. ಅದರಲ್ಲೂ ಟೆಸ್ಟ್ ಕ್ರಿಕೆಟ್ಗೆ ಹೇಳಿ ಮಾಡಿಸಿದಂತಹ ಆಟಗಾರ. ಇದು ಏನಪ್ಪ ಅಂದರೆ ವಿದಾಯ ಹೇಳಿದ್ದು ಒಂಥರ ಶಾಕಿಂಗ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.